ಹಿಂಗೆ ಬಾ.
ಹಾ. ಅಮ್ಮು ಇಲ್ಲಲ್ಲ ಬಾ,
ಹ್ಞೂ ತಗೊಳ್ಳಿ.
ಇಲ್ಲಿ ನಿಂತ್ಕೋ. ಬಾ ಇಲ್ಲಿ, ಹಿಂದೆ ಬಾ, ಹಿಂದೆ ಬಾ.
ಮರೆ.
ನೀಟಾಗಿ ಬರೀ ಇವ್ರನ್ನಷ್ಟೇ ತೆಗಿಯೋದಲ್ಲ ನೀನು, ಎಲ್ಲರನ್ನೂ ತೆಗಿಬೇಕು ಹಿಂಗೆ. ಆಯ್ತಾ? ಕ್ಯಾಮ್ರಾ ಮುಚ್ಕೊಂಡ್ಬಿಟ್ಟಿಯ ಮತ್ತೆ.
ಹೂವು ಕೊಡಿ, ಕಡ್ಡಿ ಕರ್ಪೂರ ಕೊಡಿ.
ನೋಡತ್ರ ಎಲ್ಲರೂ ಬರ್ಬೇಕು. ಇವ್ರು ಇವ್ರನ್ನೇ ಜಾಸ್ತಿ ತೆಗಿಬಾರ್ದು. ಓಕೆ, ಹಿಂಗೆ ತಿರುಗಿಸ್ತಾನೆ ಇರ್ಬೇಡ. Wait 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 wait, ಹಿಂಗೆ ವೆಯ್ಟ್.
ಕಡ್ಡಿ ಕರ್ಪೂರ ಕೊಡ್ರಿ,
ಹಾಂ, ಕೊಡ್ತೀನಿ ಅಣ್ಣ.
ಹಣ್ಣು ಕೊಡಿ, ಕಾಯಿ ಕೊಡಿ.
ಎರಡು ಗ್ಲಾಸ್ ಅಕ್ಕಿ ಕೊಡ್ಬೇಕು.
ಮಗಿಯೋದು ಬಂದಾದ್ಮೇಲೆ ಹಾಕೋದಾ? ಇವಾಗ ಮಾಮೂಲಿ ಹಾಕೊಂಡು ಹೋಗೋದು ನೋಡ್ಬೋದಾ?
ಅದೇ ಬೆಲ್ಲ ಹಾಕ್ತೀವಲ್ಲ,
ಮೇಘಮಾಲೆ ಎಲ್ಲ ಹೋದ್ಲು? ನೀವು ಇಸ್ಕೊಂಡಿದ್ರಾ?
ಅಣ್ಣಗೊಂದು ಹಾರ ತಗೊಂಬಂದು.
ಇನ್ನೂ ಎರಡು ಐತೆ ಅಣ್ಣ.
ನೀವು ಒಂದೊಂದೇ ಹೇಳಿದ್ರ? ಮೂರು ಚಿಕ್ಕಮ್ಮ.
ಹಾಂ, ಐತೆ. ಹಾಂ, ಆಯ್ತಾ?
ಹಾಂ, ರೆಡಿ. ಫೋಟೋಗೆ ಹಾಕ್ಬಿಡಿ. ಮಲ್ಲಿಗೆ ಹಾರ ಒಂದು ಇಲ್ಲೇ ಮಡಗಿರಿ, ಬಂದಾದ್ಮೇಲೆ.
ಹಾಂ, ಬಂದಾದ್ಮೇಲೆ ಮನೇಲಿ ಹಾಕೋದಾ?
ಸರಿನಾ?
ಅಣ್ಣ, ಅಷ್ಟೇ ತಗೊಂಡೋಗಿ. ಅಣ್ಣ, ಅವ್ರು ನಮ್ಮ ಅಣ್ಣ ಇಲ್ಲಿಂದ ಹಾಕೊಂಡು ಹೋಗ್ಬೇಕಾ? ಅಲ್ಲೇ?
ಅಮ್ಮ ಎಲ್ಲ ಇಲ್ಲ.
ಸರಿ.
ಇಲ್ಲ, ದೂರದಿಂದ ನೋಡ್ಬೇಕು ಗೊತ್ತಾಗಿಲ್ಲ. ಪವಿ ಮೇಲ್. ಏ ಪವಿ.
ಅಣ್ಣ ಅಲ್ಗೋ ಮಡಿಕೊಂಡು ಅಣ್ಣ. ಚಾಕ್ ಕೊಡ್ಸ್ಲಾ? ಚಾಕ್ ಎಲ್ಲ ಅದಕ್ಕೆ ಅಣ್ಣೆಲ್ಲ ಅಲ್ಲಿ ಮಡಿಕೊಂಡೈತೆ ಇಲ್ಲಿ ಮನೆಗೆ.
ಒಬ್ಬಿಟ್ಟು ತಬರಪ್ಪ. ಮುದ್ದೆ ಸಾರು.
ಇನ್ನೊಂದು ರೇಟ್ ಎಲೆ ಹಾಕೋಣ ಸ್ವಾಮಿ.
ಏನಾಯ್ತು ಪಾಪು? ಹಾ, ನೀನು ಬಿಡು ಮನೆನೇ, ಸೂಪರ್ ಮನೆ ನೀನು. ಚಿರು,
ಅಮ್ಮ, ಇದೆಲ್ಲ ಆಟಾಡ್ತೇನೆ ನಾನು.
ಕೈ ತೆಗಿ. ನಾನೇನು ಮಾಡ್ತಾ ಇದ್ದೀನಿ? ಅಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ಹೇಳು? ವಿಡಿಯೋ ಮಾಡ್ತಾ ಇದ್ದೀನಿ ತಾನೇ? ಅಟ್ಲೀಸ್ಟ್ ವಿಡಿಯೋ ಮಾಡ್ಕೊಡಪ್ಪ. ಅದು ಮಾಡಲ್ಲ.
ಅಮ್ಮ, ವಿಡಿಯೋ ಆದ್ಮೇಲೆ ಕೊಡ್ತೀಯ?
ಹ್ಞೂ, ಏನಕ್ಕೆ?
ಸುಮ್ಮನೆ ನಾನು ಆಟಕ್ಕೆ ಪಿಕಬು ಪಿಕಬು ಅಂತ
ಹ್ಞೂ, ಅಕ್ಕ ನಿನ್ನ ಫ್ರೆಂಡ್ಸ್ಗಳಿದಾರಲ್ಲ, ಅವ್ರು ಯಾರು ಪಿಕಬು ಮಾಡ್ತಾ ಇಲ್ಲ ನೋಡೋರೆಲ್ಲ.
ಆಟಾಡ್ತೀನಿ ತಲೆ.
ಮೊಬೈಲ್ ಬಿಡಪ್ಪ, ಅದು ಕ್ಯಾಮ್ರಾ ಆಫ್ ಮಾಡಬಾರ್ದು, ಕ್ಯಾಮ್ರಾ ಕ್ಲೋಸ್ ಮಾಡಬಾರ್ದು ಗುಂಡು.
ಅಮ್ಮ, ಅಮ್ಮ, ಪ್ಲೀಸ್.
ಹ್ಞೂ, ಸುಮ್ಮನಿರಪ್ಪ. ರೀ, ಹಾಲು ಕೊಡ್ಲ ಒಂದು ಗ್ಲಾಸು?
ಅಮ್ಮ, ಕಾಲು.
ಅಪ್ಪಂಗೆ ಹಾಲು ಕೊಡ್ಬೇಕು ತಾಳಪ್ಪ, ಹಸ್ಕೊಂಡೈತೆ. ಬಟ್ಟೆ ಏನೋ ಬಟ್ಟೆ ಅಂದರು, ಹೂವು ಹಾಕ್ಬೇಕಂತೆ. ಇಲ್ಲ, ಅಲ್ಲಿ ಫೋನ್ ಕೂತ್ಕೊ ಇಲ್ಲಿ, ಅಪ್ಪಂಗೆ ಹಾಲು ಕೊಡ್ತೀನಿ ಒಂದು ಗ್ಲಾಸು. ಸುಮ್ಮನಿರೋ. ಒಂದ್ಸರಿ ಹೇಳ್ದಾಗ ಒಳ್ಳೆ ಮಾತಲ್ಲಿ ಕೇಳಿಸ್ಕೊಂಡು ಸುಮ್ಮನೆ ಹೊಡ್ಬೇಕು.
ಕಾಗಲ್ಲ ಅಂದ್ರೆ ನಾನು.
ಆಗ್ತಾ ಇದ್ದಾರೆ ನೋಡು. ಹ್ಞೂ, ಅಯ್ಯ ಅಪ್ಪ ದೇವ್ರೆ ದೇವರೇ, ಅವ್ರು ಹೇಳ್ಬೇಕಂದ್ರೆ.
ಬಾ, ನೀನು ಇಕ್ಕಿಸ್ಬೇಕು, ನಾನು ಇಕ್ಕಿಸ್ಕೋಬೇಕು.
ಬನ್ನಿ, ಕೊಡ್ಲಾ ಗ್ಲಾಸು ಹಾಲು?
ಏನ? ಏ, ಇವಾಗ ಬೇಡ, ಇವಾಗ ಬೇಡ. ಬಳ್ಳೆ ತಿಂದೆ.
ಏನಲ್ಲ ಐತೆ ನೋಡು ಮಗ.
ನಾಮ ನಾಮ.
ನಾಮ ಆಗೋಯ್ತು ಅಂತ.
ಇರ್ಲಿ ಬಿಡಿ.
ಅಮ್ಮ.
ಚೂರು ತಣ್ಣೀರಲ್ಲಿ ಒಂಚೂರು
ಹಾಂ.
ಸ್ಪ್ರೆಡ್ ಆಗುತ್ತೆ.
ಆಮೇಲೆ.
ಹ್ಞೂ, ನೋಡ್ದಾ ಎಷ್ಟು ಚೆನ್ನಾಗಿ ಮಾಡ್ತೀಯ ನೀನೇ. ಮಾಡಿಕೊಡು ಬಂಗಾರ ನನಗೆ.
ಅಮ್ಮ, ನಾನು.
ನೀನು ಹಾಕಿಸ್ಕೋ ದೊಡ್ಡಪ್ಪನ ತೊಡೆ ಮೇಲೆ ಕುತ್ಕೊಂಡು.
ಅಮ್ಮ.
ಕ್ಯಾಮ್ರಾ ಆಫ್ ಮಾಡ್ತೀನಿ, ಮಾಡ್ಬಿಡ. ಸ್ವಾಮಿ, ಅವನಿಗೆ ಮೂರು ಇಕ್ಕಿಸ್ಬಿಡ್ರಿ.
ಮೂರ.
ಹ್ಞೂ, ಇಕ್ಕಿಸ್ಕೊಂಬನ್ನಿ, ಮೂರು ಇಕ್ಕಿಸ್ಬಿಡಿ, ಮೂರಿಗೆ ಬಿಡಿ ಅವನಿಗೆ.
ಇದು ಅವ್ನ ಪ್ಯಾಂಟ್ ಬರೋಗ್ತೈತಂತೆ, ಬೆಲ್ಟ್ ಇಲ್ವಾ ಅದಕ್ಕೆ?
ಬೆಲ್ಟೆ ಹಾಕಿರೋದು, ಬೆಲ್ಟೆ ಹಾಕಿರೋದು.
ಏ, ಬರೋಗ್ತೈತೆ. ನನ್ನ ಪ್ಯಾಂಟ್ ಬರೋಗ್ತೈತಂತೆ.
ಆ ಬಂಗಾರ.
ನಂಗೆ ಅನಿಸ್ತೈತೆ.
ಚೆನ್ನಾಗಿ.
ಪೀಕಬೂ.
ಅಪ್ಪ ತೀರ್ಕೊಂಡು ಹದಿಮೂರನೇ ದಿವಸಕ್ಕೆ ಈ ಥರ ಗುಂಡಿ ಹತ್ರ ಏನೇನು ಮನೇಲಿ ಮಾಡಿರ್ತೀವಲ್ಲ, ಅಂದರೆ ಅವ್ರು ಇಷ್ಟಪಡುವಂಥ ಆ ಫುಡ್ ಏನಿರುತ್ತೆ, ನಾವೇನು ತಯಾರು ಮಾಡಿರ್ತೀವಲ್ಲ ಮನೆಯಲ್ಲಿ, ಅದನ್ನೆಲ್ಲದನ್ನು ಕೂಡ ತಂದಿಲ್ಲಿ ಹಾಕಬೇಕು. ಅಮ್ಮ ಬೆಳಗ್ಗೆನೇ ಎದ್ದು ಎಲ್ಲರೂ, ಸಾಕಮ್ಮ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನವ್ಯಕ್ಕವ್ರಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಬೆಳಗ್ಗೆನೇ ಎದ್ದು ಈ ಒಂದು ಇಡ್ಲಿ, ದೋಸೆ, ಅವರೆಕಾಳು ಸಾಂಬಾರು, ಮುದ್ದೆ ಅಂತ ಹೇಳಿ ಅವರು ಇಷ್ಟದ್ದು ಅಡುಗೆಗಳೇನೇನಿರುತ್ತೆ ಅದನ್ನೆಲ್ಲದನ್ನು ಕೂಡ ಪ್ರಿಪೇರ್ ಮಾಡಿದ್ರು. ನೀವು ಏನೇ ಹೇಳಿ, ಈ ಥರದ ಕಾರ್ಯ ಅಂತಂದರೆ ಒಂದು ತೀರ್ಕೊಂಡಿರೋದಾಗಿರ್ಬೋದು, ಸೊ ಒಂದು ಮದುವೆ ಮುಂಚೆ ಆಗಿರ್ಬೋದು, ಹಳ್ಳಿ ಕಡೆ ಮಾಡೋ ರೀತಿಯೇ ಚೆಂದ ಹೇಳಬೇಕಂದ್ರೆ. ಇವಾಗ ಸಿಟಿನಲ್ಲಿ ಮಾಡೋದಕ್ಕೂ ಹಳ್ಳಿನಲ್ಲಿ ಮಾಡೋಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಈ ಒಂದು ಬೆಂಗಳೂರಲ್ಲಿ ಎಲೆಕ್ಟ್ರಿಕ್ ಮೆಷಿನು ಕೊಟ್ಬಿಡ್ತಾರೆ ಬಾಡಿನ ಬರ್ನ್ ಮಾಡೋದಕ್ಕೆ. ನೋಡಿ, ಈ ಥರದ್ದೆಲ್ಲ ಸಂಪ್ರದಾಯಗಳನ್ನ ಮಾಡಿದ್ರೆ ತುಂಬ ಅರ್ಥ ಇರುತ್ತೆ, ಮತ್ತು ಅವರು ಕೂಡ ಸ್ವರ್ಗಕ್ಕೆ ಹೋದರು ಅನ್ನೋಂಥ ನಂಬಿಕೆ ನಮ್ಮಲ್ಲಿ ಬರುತ್ತೆ. ನಾವು ಅನ್ಕೊಬೋದು, ಏ ಸತ್ತ ಮೇಲೆ ಅವ್ರು ಇನ್ನೆಲ್ಲಿ ಬದುಕ್ತಾರೆ ಅಂತ. ಬದುಕಿದ್ರು ಬದುಕ್ಬೋದು, ಅವ್ರ ಆತ್ಮ ಅನ್ನೋದು ಎಲ್ಲೋ ಒಂದು ಕಡೆ ನಂಬಿಕೆ ಅನ್ನೋದು ಇದ್ದೇ ಇರುತ್ತಲ್ವ. ಹಾಗಾಗಿ ಅವ್ರ ಆತ್ಮ ತೃಪ್ತಿ ಆಗಬೇಕು ಮತ್ತು ಅವರೇನೋ ಒಂದು ಸ್ವರ್ಗಕ್ಕೆ ಸೇರಬೇಕು ಅಂತಂದರೆ ಈ ಥರ ಸಂಪ್ರದಾಯಗಳನ್ನೆಲ್ಲ ನಾವು ಫಾಲೋ ಮಾಡಿ ಎಲ್ಲ ಕುಟುಂಬಸ್ಥರೆಲ್ಲರೂ ಬಂದು ಅದು ಏನು ವಿಧಿವಿಧಾನ ಇರುತ್ತಲ್ಲ, ಹಾಲು ತುಪ್ಪ ಬಿಡೋಂಥದ್ದು, ಅದನ್ನೆಲ್ಲ ಮಾಡಿದಾಗ ಅದಕ್ಕೊಂದು ಅರ್ಥ ಅನ್ನೋಂಥದ್ದು ಸಿಗುತ್ತೆ.
ನಮ್ಮ ಮಾವಂಗೆ ಅದೇ ಥರ ಇಷ್ಟ ನಾವು ಆಡಂಬರಗಳೆಲ್ಲ ಇಷ್ಟ ಆಗಲ್ಲ. ವಾವ್.
ಒಂದು ನಿಂಗೆ ಆಟ ಮಡಗಿದ್ದೀನಿ, ಮಡಿಕೆ ನೀರು ತಗೊಂಬತ್ತೀನಿ. ಇಲ್ಲ ಮಡಿಕೆ ನೀರು ಊದ್ ಮಾಡ್ಕೊ, ಮಡಿಕೆ ಇಲ್ಲ ಅದಕ್ಕೆ ಊದ್ ಮಾಡ್ಕೋದಲ್ವಾ? ಹಾಂ ಬಿಡು ಮತ್ತೆ. ಅದೇ ಅದೇ ಅದ್ರ ಕೊಟ್ಬಿಡು, ಕುಡಿಕೆ ಮಡಿಕೊ ನೀನು. ನೀನು ಕುಡಿಕೆ ತಗೊಂಬಿಡು. ಅದೇನು ಹೇಳಿದ್ನಲ್ಲ ಐನೂರು ನೀನು ಮಾಡ್ಕೊ.
ಬೆಳಗ್ಗೆ ನಾಷ್ಟ ತಿಂದಿರ್ಲಿಲ್ಲ ಅಂತ ಅದಕ್ಕೆ.
ಇದೆಲ್ಲ ನಾನು ಚಪ್ಪಲಿ ಬಿಟ್ನಲ್ಲಿ
ನಂದಿ
ಇಲ್ಲಿ ಬಾ ಅಂದ್ರಲ್ಲ.
ನಂದಿ ಬರ ಇಲ್ಲಿ.
ಇದೆಲ್ಲ ನಮ್ಮ ಮನೇಲಿ ಆಲ್ ಆಫ್ ಎ ಸಡನ್ ನಡೆದಂಥದ್ದು. ಈಗ ಏನೋ ಹುಷಾರಿಲ್ಲದೆ ಕೆಳಗಡೆ ಬಿದ್ದು ತಿಂಗಳಾನ್ಗಟ್ಲೆ ಏನೋ ನಮ್ಮ ಕೈಲಿ ಸೇವೆ ಮಾಡಿಸ್ಕೊಂಡಾಗ ಅಯ್ಯೋ ಬಿಡು ಅವ್ರೇನು ತಿರ್ಕೊಳ್ಳೋಂಗಿದ್ದಾರೆ, ನಾವೆಲ್ಲ ತಯಾರಿಗಳನ್ನ ಮಾಡ್ಕೋಬೇಕು ಅನ್ನೋದು ನಮ್ಮ ಮೈಂಡಿಗೆ ಬರ್ತಿತ್ತು. ಈ ಊರು ತೀರ್ಕೊಂಡಿದ್ದು ಹೇಗೆ ಅಂದರೆ ಹಿಂಗೆ ರಪ್ ಅಂತ ಬಂದು ಪಟ್ಟಂತ ಪಾಸಾದಂಗಿತ್ತು. ಮೀನ್ಸ್ ಒಂಥರ ಲೈಕ್ ಹೇಳ್ತಾರೆ ನೋಡಿ ನಮ್ಮ ಕಡೆಯಲ್ಲೆಲ್ಲ, ಮನುಷ್ಯನ ಕಣ್ಣು ಮುಖ್ಯ ಮರನೇ ಸಿಡಿದು ಬಿಡತ್ತಂತೆ, ಅಷ್ಟು ಕೆಟ್ಟ ಕಣ್ಣಂತೆ ಮನುಷ್ಯನ ಕಣ್ಣು. ಆ ಥರ ನಮ್ಮ ಮಾವರು ತೀರ್ಕೊಂಡಿದ್ದು ಅಷ್ಟೇ, we never expected. ಇವಾಗಲೂ ಕೂಡ ಅಷ್ಟೇ, ಅವ್ರು ತೀರ್ಕೊಂಡಿದ್ದಾರೆ ಅಂತ ನೆನ್ ನೆನೆಸ್ಕೊಂಡ್ರೆ ಅದು ಇಮ್ಯಾಜಿನ್ ಮಾಡ್ಕೊಂಡ್ರೆ ಹೌದಾ ಅನ್ನೋ ಥರ ನಮಗೆ ಕ್ವಶನ್ ಬರುತ್ತೆ. ಸೊ ಆ ಥರ ತಿರ್ಕೊಂಬಿಟ್ರು. ನಮ್ಗಳಿಗೂ ಏನಂದ್ರೆ ಏನೂ ಗೊತ್ತಿಲ್ಲ, ಸಂಪ್ರದಾಯಗಳು ಹೇಗೆ ಮಾಡಬೇಕು ಏನು ಎತ್ತ ಅಂತ ಹೇಳಿ ದೊಡ್ಡ ದೊಡ್ಡವರೆಲ್ಲರೂ ಕೂಡ ಸೇರಿಕೊಂಡು, ಅಂದರೆ ಅವ್ರಿಗೆ ಗೊತ್ತಿರೋಂಥದ್ದು ಅವ್ರು ತಿಳಿದಿರೋಂಥದ್ದನ್ನೆಲ್ಲ ಚೆನ್ನಾಗಿ ಹೇಳ್ಕೊಟ್ರು ನಮ್ಗಳಿಗಂತೂ. ನಾವು ಮನೆ ಕೆಲಸ ಮಾಡ್ಕೊಳ್ಳೋದಾಗಿರ್ಬೋದು, ಅಣ್ಣವ್ರಿಗೆ ಹೊರಗಡೆ ಅದಕ್ಕೂ ಇದಕ್ಕೆ ಅಂದರೆ ಅಪ್ಪ ತೀರ್ಕೊಂಡಿದ್ದ ದಿವಸ ನಾವು ಅಂದರೆ ದಿವಸ ಏನಿತ್ತೆ ಅವತ್ತು ಹಾಲು ತುಪ್ಪದ ದಿವಸ ಸ್ವೀಟ್ ಮಾಡಿಸಿದ್ವಿ. ಅದಾದ ನೆಕ್ಸ್ಟ್ ಡೇ ಫ್ರೈಡೇ ಹುಣ್ಣಿಮೆ ಇತ್ತು, ಹಾಗಾಗಿ ಸ್ಯಾಟರ್ಡೇ ಏನು ಮಾಡ್ಸಿದ್ರು ನಾನ್ ವೆಜ್ ಮಾಡಿಸಿದ್ವಿ. ಯಾಕಂದರೆ ತಿಂಗಳ ತಿಥಿ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಆ ಆ ಟೈಮಲ್ಲಿ ಯಾಕಂದರೆ ಅಪ್ಪ ತೀರ್ಕೊಂಡಾಗಿಂದಲೂ ಕೂಡ ಅವರು ದಿವ್ಸದ ತನಕ ಕೂಡ ನನ್ನ ಹಸ್ಬೆಂಡ್ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ರಜೆ ಹಾಕ್ಕೊಂಡ್ಬಿಟ್ಟಿದ್ರು ಕಂಪ್ನಿಗೆ. ಅವ್ರಿಗೆ ಮತ್ತೆ ರಜೆ ಸಿಗುತ್ತೆ ಅನ್ನೋಂಥ ಒಂದು ಹೋಪ್ ಇರಲಿಲ್ಲ. ನಿಮಗೆ ಗೊತ್ತಿರುತ್ತೆ ಪ್ರೈವೇಟ್ ಕಂಪ್ನಿಗಳೆಲ್ಲ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರೇನು ನಾವೇನು ಮಾ ಪ್ಲ್ಯಾನ್ ಮಾಡ್ಕೊಂಡ್ವಿ, ಎಲ್ಲರೂ ಕೂಡ ಏನು ಪ್ಲ್ಯಾನ್ ಮಾಡಿದ್ರು ಅಂದರೆ ಸ್ಯಾಟರ್ಡೆ, ಈಗ ಗುರುವಾರ ಏನಾಯಿತು ದಿವಸ ಆಯಿತು ಅಂತಂದರೆ ಶನಿವಾರನೇ ನಾನ್ ವೆಜ್ ಮಾಡಿಬಿಡೋಣ, ಅಂದರೆ ತಿಂಗಳ ತಿಥಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾವು ಫೈನಲ್ ಮಾಡ್ಕೊಂಡ್ವಿ. ಇವಾಗ ಇವತ್ತಿನ ದಿವಸ ಅಪ್ಪನ ಗುಂಡಿ ಹತ್ರ ಏನು ಕಾರ್ಯಗಳು ನಡಿಬೇಕು, ಹಾಲು ತುಪ್ಪದ ಕಾರ್ಯ ಅದು ಇವತ್ತು ನಡೀತಾ ಇದೆ.
ಸುಮ್ಮನೆ ಉರಿಲಿ. ಏ ಧೂಪ ಇರ್ಬೇಕು, ಧೂಪ ಮುಂದೆ ಮುಖ್ಯಪ್ಪ. ಯಾರು ಅಡಿಗೆ ಮಾಡಿರೋದಲ್ಲ ಮುಖ್ಯ. ಇನ್ನೊಂದು ನಿಮಿಷ ಮಂಕಾಗೋಯ್ತದೆ. ಏ ಏಯ್ ಏಯ್ ಇಲ್ಲಿ ಪಂಚೆ ಹೊಡಿತು ನೋಡ, ನೋಡ್ಕೊಂಡು
ಸ್ವಲ್ಪ ಹಿಂದಕ್ಕೆ
ಹಾ, ಹಂಗೆ ಹಂಗೆ ದೂರ ನಿಂತ್ಕೊಂಡ ಮಾಡ.
ಆಮೇಲೆ
ಇಲ್ಲೆಲ್ಲ ಸದ್ಯ
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬರ್ಬೇಕು.
ಅಲ್ಲಿ
ಎಲ್ಲ ಅಲ್ಲೇ ಸಿಕ್ಸ್ಬಿಡಿ, ಎರಡೆರಡು ಕಡಿತಾ ಬನ್ನಿ, ಎರಡು ಕಡಿತಾ ಬನ್ನಿ.
ಎಲ್ಲ ಸಿಕ್ಸ್ಬಿಡು. ಸಿಕ್ಕು ಎರಡು ತಗೊಂಡು ಸಿಕ್ಸ್ಬಿಡು. ಎರಡು ತಗೊಂಡೋಗಿ ಮಿಕ್ಕಿಲ್ಲ ಸಿಕ್ಕಿದ್ದು. ಸಿಕ್ಕು ಬಟ್ಟೆ ಬಟ್ಟೆ ಏಯ್
ಸ್ವಾಮಿ ಗೋವಿಂದ ವೆಂಕಟಾಚಲ ಶ್ರೀನಿವಾಸ ಎಲ್ಲರೂ ಬಿಡುವಾಲೋ ವಾಲೋ ಗೋವಿಂದ ನಂದಿ ಬಸವೇಶ್ವರ ನೀನು ಪಾದ ಕರ್ಬಿಡುವಾಲೋ ಗೋವಿಂದ ಎಲ್ಲರೂ ಬಿಡುವಾಲಪ್ಪ ಗೋವಿಂದ ಶ್ರೀನಿವಾಸ ಇರುವಾಲೋ ಬಿಡುವಾಲೋ ಗೋವಿಂದ. ಬನ್ನಿ ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಫೋಟೋ ಮಾಡಿ. ಸ್ವಾಮಿ ಗೋವಿಂದ ಶ್ರೀನಿವಾಸ ಎಲ್ಲರೂ ಬಿಡುವಾಲೋ
ನೀನು ಹೋಗ್ಬೇಡ, ಹೋಗ. ಇಲ್ಲ ಏ ಮಗ.
ಬನ್ನಿ, ಮಾಡ್ಕೊಂಡ್ ಬರ್ತಾ ಇರ್ಬೇಕು ಪೂಜೆ. ಸ್ವಾಮಿ ಗೋವಿಂದ ಮಾಡಿ. ಬನ್ನಿ.
ಹೆಂಗೆ ಕಣ್ಕಡಿ ಹಚ್ಬಿಟ್ಟು ಸಿಗಾಕದೆ.
ಹಾ,
ಅದೇ ಆಳು ತುಪ್ಪ ಬಿಡಕ್ ಬಂದವ್ರು ಬೆಳಗ್ಬಿಟ್ಟು ಬೆಳಗ್ಬಿಟ್ಟು ನೋಕಿ ಹಚ್ಚ ಹಚ್ಚ ಸಿಕ್ಕರೆ ಅವೇ ತಗೋತಾರೆ, ಅವೇ ಬೆಳಗ್ತಾರೆ ಅಷ್ಟೇ. ಇಲ್ಲಿ ಸೀಳ್ಸ್ಬಿಟ್ರೆ ಅಲ್ಲಲ್ಲೇ ಅವರೇ ತಗೊಂಡು ಅವರೇ ಬೆಳಗ್ಬಿಟ್ಟು ಹೋಗ್ತಾರೆ.
ಅಪ್ಪನ ಕಾರ್ಯ ಎಲ್ಲ ಅಂದರೆ ಗುಂಡಿ ಹತ್ರ ಸಮಾಧಿ ಹತ್ರ ಚೆನ್ನಾಗಾಯಿತು. ಅದಾದಮೇಲೆ ಬಂದು ಊಟ ಎಲ್ಲ ಮಾಡಿದ್ರು ಜನಗಳು. ಅಂದರೆ ತಿಥಿ ಊಟ ಅಂತಂದರೆ ನಮ್ಮ ಕಡೆ ಎಲ್ಲ ಜನ ಬರೋದೇ ಕಡಿಮೆ. ಅದು ಏನು ಅನ್ಕೊತಾರೆ ಏನೋ ಗೊತ್ತಿಲ್ಲ, ಬಟ್ ಊಟಕ್ಕೆ ಬರೋ ಜನ ತುಂಬಾ ಕಡಿಮೆ. ಬಟ್ ಅಡುಗೆ ಊಟ ಜಾಸ್ತಿನೇ ಮಾಡಿಸಿದ್ರು. ಬಂದರೆ ಆಮೇಲೆ ಊಟ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಡಿಮೆ ಆಗಿಬಿಟ್ರೆ ಕಷ್ಟ ಅಂತ ಹೇಳಿ ಜಾಸ್ತಿನೇ ಮಾಡಿಸಿದ್ರು. ನಾನು ನಿಜವಾಗ್ಲೂ ಅದ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ಸು ಕೂಡ ನಾನು ತೆಕ್ಕೊಳ್ಳೋಕ್ಕಾಗಿಲ್ಲ, ಗೊತ್ತಿಲ್ಲ ಯಾಕೆ ಏನು ಅಂತ ಹೇಳ್ಬಿಟ್ಟು. ಅಂದರೆ ನನ್ನ ಮಗ ಬಂದವ್ರಿಗೆಲ್ಲ ಇದನ್ನು ಬಡಿಸ್ತೀನಿ ಅಂತ ಹೇಳ್ದೆ, ಏನು ಎಲೆ ಕೊಡ್ತೀನಿ, ಉಪ್ಪಿನಕಾಯಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ ಅಂತ. ಅದಕ್ಕೆ ಅವಕಾಶ ಸಿಗಲಿಲ್ಲ. ಅವನೇನು ಮಾಡ್ದ, ಯಪ್ಪ ಸಖತ್ತು ಹಠ ಮಾಡೋಕ್ಕೆ ಶುರು ಮಾಡಿಬಿಟ್ಟ. ನಾನು ಅವನನ್ನು ಸಮಾಧಾನ ಮಾಡಿ ಕನ್ಸೋಲ್ ಮಾಡೋಷ್ಟರಲ್ಲೇ ನನಗೆ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು, ಆ ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪು ಕೂಡ ನಾನು ತಕ್ಕೊಂಡಿಲ್ಲ, ಏನೇನು ಅಡುಗೆ ಮಾಡಿಸಿದ್ರು ಅಂತ ತೋರಿಸೋದಕ್ಕೂ ಕೂಡ. ಪಲಾವು, ರೈಸ್ ಆ್ಯಂಡ್ ಸಾಂಬಾರು, ಪಲ್ಯಗಳು ಎಲ್ಲ ಸಖತ್ತಾಗಿತ್ತು. ನೋಡಿದ್ರೆ ಒಂದು ಕ್ಲಿಪ್ ತೆಕ್ಕೊಂಡಿಲ್ಲ ನಾನು ಇವಾಗ ನೋಡ್ತಾ ಇದ್ದೀನಿ. ಸೊ ಅದಕ್ಕೆ ಕ್ಷಮೆ ಇರಲಿ. ಆ್ಯಂಡ್ ಇದು ನಾನು ಹೇಳಿದ್ನಲ್ವ, ಫ್ರೈಡೇ ಹುಣ್ಣಿಮೆ ಇತ್ತು, ಸ್ಯಾಟರ್ಡೆ ನಾನ್ ವೆಜ್ ಅಡುಗೆ ಮಾಡಿಸ್ತಾ ಇದ್ದೀವಿ. ಮೀನ್ಸ್ ತಿಂಗಳ ತಿಥಿಗೆ ಮತ್ತು ಇನ್ನೊಂದು ಸರಿ ರಜಾ ಹಾಕೊಂಡವ್ರು ಬರೋ ಸ್ಥಿತಿಲಿ ಇರಲಿಲ್ಲ. ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ತಿಥಿ ಕಾರ್ಯ ಆದಮೇಲೆ ತಿಂಗಳ ತಿಥಿನೂ ಆವಾಗಲೇ ಮಾಡಿಬಿಡ್ತಾರೆ, ಮಾಡಿ ಮಾಡ್ತಾಯಿದ್ದೀವಿ ಅಂತ. ಅದಕ್ಕೆ ನಾನ್ ವೆಜ್ ಪ್ರಿಪ್ರೇಷನ್ಗೆಲ್ಲ ಮಾಡ್ಕೊತಾ ಇದ್ದಾರೆ. ಮಸಾಲೆ ಎಲ್ಲ ರುಬ್ಬಿಸ್ಕೊಂಡು, ಅದೇ ಬೋಟಿ ಗೊಜ್ಜೆಲ್ಲ ಬೇಯಿಸ್ಕೊತಾರೆ, ಎಲ್ಲ ಬೋಟಿ ಕಾಳು ಏನೋ ಬೇಯಿಸ್ಕೊತಾರಲ್ಲ. ನಂಗೆ ನಾನ್ ವೆಜ್ ಬಗ್ಗೆ ಅಷ್ಟು, ಅದರಲ್ಲೂ ಮಟನ್ಗಳ ಮಟನ್ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಬೇಕಾದ್ರೆ ವೇ ಚಿಕನ್ ಬಗ್ಗೆ ಕೇಳಿದ್ರು ನಾನು ಹೇಳ್ಬಿಡ್ತೀನಿ, ಮಟನ್ದು ನನಗಷ್ಟು ಐಡಿಯಾ ಇಲ್ಲ. ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಏನೇನು ಮಾಡಿದರು, ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಹೇಗಿತ್ತು ಏನು ಅಂದರೆ, ಈ ವ್ಲಾಗಲ್ಲಿ ಬರೀ ಏನೇನೆಲ್ಲ ಮಾಡಿದ್ರು ಪೂಜೆ ಪುನಸ್ಕಾರಗಳನ್ನ ನಾನು ಆದಷ್ಟು ಕ್ಯಾಪ್ಚರ್ ಮಾಡಾಕಿದ್ದೀನಿ. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವ್ಲಾಗಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆಲ್ ಇನ್ ಒನ್ kannadathi channel ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.